ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಕಾಮನೂರು ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಪ್ರತಿಷ್ಠಾಪನೆ ಹಾಗೂ ಮಾರುತೇಶ್ವರ ಜಾತ್ರೆ, ಕಲ್ಲತಾವರಗೇರಿ ಮತ್ತು ಲೇಬಗೇರಿ ಗ್ರಾಮದಲ್ಲಿ ಮಾರುತೇಶ್ವರ ಜಾತ್ರೆ ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಶಾಸಕರಾದ ಪರಣ್ಣ ಮುನವಳ್ಳಿಯವರು ಭಾಗವಹಿಸಿ ಮಾರುತೇಶ್ವರ ಸ್ವಾಮಿ ಆಶೀರ್ವಾದ ಪಡೆದ ಕ್ಷಣ. ಈ ಕಾರ್ಯಕ್ರಮಗಳಲ್ಲಿ ಊರಿನ ಮುಖಂಡರುಗಳಾದ ಅಶೋಕ್ ಕಲ್ಲತಾವರಗೇರಿ, ಮಲ್ಲಪ್ಪ ಕಾಮನೂರ್, ವಿರೂಪಾಕ್ಷಿ ದನಕನದೊಡ್ಡಿ, ಯಮನೂರಪ್ಪ ಗದ್ದಿಗೇರಿ, ಬಸವರಾಜ್ ಪಿನ್ನಿ, ರವಿ ಬಂಟಿಗೇರ್, ಮಾರುತಿ ಕಲ್ಗುಡಿ, ರವಿ ದೇಸಾಯಿ, ದ್ಯಾಮಣ್ಣ ಹೊನ್ನತ್ತಿ, ರಮೇಶ್ ಕಾಮನೂರ್, ಮಹದೇವಪ್ಪ ಕುರಿ, ಫಕೀರಗೌಡ್ರು, ಬಸವರಾಜ್ ಕುರಿ, ಸಂಗಯ್ಯ ಸ್ವಾಮಿ, ಚಂದ್ರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.